ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನಾದರೂ ಲೈಟಾಗಿ ಮತ್ತು ಹೊಟ್ಟೆ ತುಂಬೋ ಥರ ಏನಾದರೂ ಮಾಡ್ಕೊಳ್ಬೇಕು ಅಂದರೆ ಈ ಬಾರ್ಲಿ ಗಂಜಿಯನ್ನು ಎಲ್ಲರೂ ಒಂದು ಸರಿ ಟ್ರೈ ಮಾಡಿ. ತುಂಬ ಹೆಲ್ದಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ನಾನಿವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಬಾರ್ಲಿಯನ್ನು ಬಳಸಿಬಿಟ್ಟು ಗಂಜಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ಬಾರ್ಲಿದು ನುಚ್ಚು ಬರುತ್ತೆ ಅಲ್ವಾ, ರವೆ, ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಪ್ನಷ್ಟು ನಾವು ತಗೊಂಡ್ರೆ ಅದಕ್ಕೆ ಎರಡೂವರೆ ಮೂರು ಕಪ್ನಷ್ಟು ಸೇಮ್ ಅಳತೆಯಿಂದನೇ ನೀರು ಹಾಕ್ಕೊಳ್ಬೇಕಾಗತ್ತೆ. ಮೊದಲು ಚೆನ್ನಾಗಿ ಇದನ್ನು ತೊಳೆದು, ಸಮಯ ಇದ್ದರೆ ಒಂದು ಅರ್ಧ ಗಂಟೆ ಒಂದು ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಬಿಟ್ಟು ನೆನೆಸಿ ಇಟ್ಕೊಳ್ಬೇಕು. ಹಾಗೂ ಸಮಯ ಇರಲಿಲ್ಲ ಅಂದರೂ ಪರವಾಗಿಲ್ಲ, ನಡೆಯುತ್ತೆ. ಇಮಿಡಿಯೇಟ್ ನಾವು ಅದನ್ನು ಬಾಯ್ಲ್ ಮಾಡೋಕೆ ಇಟ್ಕೊಂಡ್ಬಿಟ್ರೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಗಂಜಿ ರೆಡಿ ಆಗೋಗುತ್ತೆ. ಈಗ ನೋಡಿ, ಒಂದು ಇಪ್ಪತ್ತು ನಿಮಿಷ ನೆನೆಸಿದ್ದೆ ನಾನು. ಅದಾದಮೇಲೆ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಜೀರಿಗೆ ಹಾಕೋದನ್ನು ಮಿಸ್ ಮಾಡಬೇಡಿ, ಜೀರಿಗೆ ಇದ್ದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಇದು ನೆನೆಸಿರೋದ್ರಿಂದ ತುಂಬ ಸಮಯ ತಗೊಳ್ಳಲ್ಲ, ಒಂದು ಹದಿನೈದು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ನೋಡಿ, ಈ ಥರ ಗಂಜಿ ರೆಡಿ ಆಯಿತು. ತುಂಬ ರುಚಿಯಾಗಿರುತ್ತೆ ಮತ್ತು ವೆಯ್ಟ್ ಲಾಸ್ಗೆ ಆಯಿತು, ಮತ್ತು ಬಾಡಿಯಲ್ಲಿರೋ ಹೀಟನ್ನ ತೆಗೆಯುತ್ತೆ. ಬಹಳಷ್ಟು ಬೆನಿಫಿಟ್ಸ್ ಇದೆ. ಇದರ ಇದು ಗ್ಲೂಟನ್ ಫ್ರೀ ಕೂಡ ಇರುತ್ತೆ. ನೀವು ಟ್ರೈ ಮಾಡಿ. Thank you.